ಎಲ್ಲರಿಗೂ ದೀಪಾವಳಿಯ ಶುಭಾಶಯಗಳ ಜೊತೆಗೆ ನಮಸ್ಕಾರಗಳು. ಇವತ್ತು ನಾವು ಕಾರ್ಯಕ್ರಮವನ್ನು ಆರಂಭಿಸುವಾಗಲೇ ಬೇರೆ ಬೇರೆ ಆತಂಕಗಳ ಜೊತೆಗೇನೆ ಆರಂಭ ಮಾಡಿದ್ದೇವೆ. ಅದಕ್ಕೆ ಮುಖ್ಯ ಕಾರಣ ಎರಡು. ಒಂದು, ದೀಪಾವಳಿ ಇರೋದರಿಂದ ಸ್ನಾನದ ಹಬ್ಬ, ದೀಪ ಮನೆಯಲ್ಲಿ ಬೆಳಗಬೇಕು, ಈ ಎಲ್ಲ ಕಾರಣಕ್ಕಾಗಿ ಜನರ ಸ್ಪಂದನ ನಮಗೆ ಈ ವರ್ಷ ಎಲ್ಲಕ್ಕಿಂತ ಕಡಿಮೆ ಇರ್ತದೆ ಅಂತ ನಮಗೆ ಗೊತ್ತಿತ್ತು. ಸೊ ಒಂದು ಅದು ಕಾರಣವಾದರೆ, ನಾನು ಬಹಳ ಮುಖ್ಯವಾಗಿ ಇನ್ನೊಂದು ಕಾರಣವನ್ನು ತುಂಬ ದುಃಖದಿಂದ ನಿಮ್ಮ ಜೊತೆಗೆ ನಿವೇದಿಸಿಕೊಳ್ಳಬೇಕು. ಕಲ್ಲಹಳ್ಳಿಯ ಯಾವುದೋ ಒಂದು ಸಣ್ಣ ಗುಂಪು ಘರ್ಷಣೆ ಊರಿನಲ್ಲಿ ನಡೆದು ಅದು ಅತಿರೇಕಕ್ಕೆ ಹೋಗಿ ಅದು ಕೆಲವು ವೈಯಕ್ತಿಕ ಅಪರಾಧಗಳ ಮಟ್ಟದಲ್ಲಿ ನಮ್ಮ ಊರಿನ ಕೆಲವು ಹುಡುಗರನ್ನು ಒಂದು ತಿಂಗಳಿನಿಂದ ಜೈಲಿನಲ್ಲಿ ಬಂಧಿಸಲಾಗಿದೆ. ಅದರಲ್ಲಿ ಬಹಳಷ್ಟು ಜನ ಅಮಾಯಕರಿದ್ದಾರೆ, ಅಥವಾ ಎಲ್ಲರೂ ಅಮಾಯಕರೇ ಅನ್ನುವಷ್ಟು ನಿರಪರಾಧಿಗಳಿದ್ದಾರೆ, ಗೂಂಡಾಗಳಲ್ಲ, ಕ್ರಿಮಿನಲ್ಗಳಲ್ಲ. ಆದರೆ ಅವರು ಒಂದು ತಿಂಗಳಿಂದ ಬಿಡುಗಡೆ ಆಗದೆ ಜೈಲಿನಲ್ಲಿರುವಾಗ ನಾವು ಈ ಕಾರ್ಯಕ್ರಮ ಮಾಡ್ತಿದ್ದೇವೆ. ನಮಗೆ ಒಂದು ಏನು ಅನಿವಾರ್ಯತೆ ಅಂದರೆ, ನಮಗೆ ಗೊತ್ತು ನಮ್ಮ ಊರಿನವರು ಈ ಸಾರಿ ವೆಂಕಟರಮಣ ಜಾತ್ರೆಯಲ್ಲಿ ಪಾಲ್ಗೊಂಡಿಲ್ಲ. ಎರಡನೆಯದು, ಬನ್ನಿ ಕೊಡುವುದು ಅಂತ ನಿಮಗೆ ಗೊತ್ತು. ವಿಜಯದಶಮಿಯ ದಿವಸ ಬನ್ನಿ ಗಿಡದ ಸೊಪ್ಪನ್ನು ತೆಗೆದುಕೊಂಡು ಪ್ರತಿ ಮನೆಗೆ ಬಂದು ಅವರು ಬಂಗಾರದ ಹಾಗೆ ಇರೋಣ ಅಂತ ಬಂಗಾರ ಕೊಡೋ ಕಾರ್ಯಕ್ರಮ, ಅದನ್ನು ಕೂಡ ನಮ್ಮ ಊರಿನವರು ಈ ವರ್ಷ ಮಾಡಿಲ್ಲ. ಆದರೆ ಅನಿವಾರ್ಯತೆ, ಈ ಮೂರನೆಯ ಕಾರ್ಯಕ್ರಮವನ್ನು ನಾವು ಮುಂದೂಡಬಹುದಿತ್ತಲ್ವಾ, ನಾವು ಮಾಡದೇ ಇರುವುದು ಹೆಚ್ಚು ಒಳ್ಳೆಯದಲ್ವಾ ಅನ್ನುವ ಭಾವ ಅನೇಕರಿಗೆ ಬಂದಿರಬಹುದು. ನಾವು ಕೂಡ ಸ್ವಲ್ಪ ಒದ್ದಾಡಿದ್ವಿ. ಇದು ಕಳೆದ 26 ವರ್ಷಗಳಿಂದ ಅಕ್ಟೋಬರ್ 20 ಅನ್ನುವ ದಿನಾಂಕ ಖಚಿತವಾದದ್ದು. ನಾವು ಅವರು ತೀರಿಕೊಂಡ ದಿನವನ್ನು ಬದಲಾಯಿಸೋದಕ್ಕೆ ಬರೋದಿಲ್ಲ. ಮತ್ತು ನಾವು ಅದನ್ನು ದಿನಾಂಕ ಅನ್ನೋದನ್ನು ನಿಗದಿ ಮಾಡಿ 26 ವರ್ಷಗಳಿಂದ ಅನೂಚಾನವಾಗಿ ನಡೆಸಿಕೊಂಡು ಬಂದಿದ್ದೇವೆ. ಆದ್ದರಿಂದ ಅನಿವಾರ್ಯವಾಗಿ ನಾವು ಈ ಕಾರ್ಯಕ್ರಮವನ್ನು ಇವತ್ತು ಮಾಡಿದ್ದೇವೆ. ಹಾಗಾಗಿ ಹಳ್ಳಿಯವರು ಕೂಡ ನಮ್ಮ ಜೊತೆಗೆ ಈ ವರ್ಷ ಇಲ್ಲ. ಅವರ ದುಃಖದ ಭಾಗವಾಗಿ ನಾವು ಅದನ್ನು ಒಪ್ಪುತ್ತೇವೆ. ನಾನು ವಾಸ್ತವಿಕ ಇವತ್ತು ಕಾರ್ಯಕ್ರಮವನ್ನು ಒಂದು ಮೌನ ಪ್ರತಿಭಟನೆ ಅಂತ, ಒಂದು ನಿಮಿಷ ಮೌನ ಪ್ರತಿಭಟನೆ, ಇಂಥದ್ದು ನಮ್ಮ ಊರುಗಳಲ್ಲಿ ಸಣ್ಣ ಪುಟ್ಟ ಅಮಾಯಕರನ್ನು ಒಂದು ತಿಂಗಳು ಜೈಲಲ್ಲಿಡುವಂಥ ಅಪರಾಧ ಏನು ಮಾಡಿದ್ದಾರೆ ನನಗೆ ಗೊತ್ತಿಲ್ಲ. ಅಂಥ ಅಪರಾಧಗಳನ್ನು ಮಾಡಿದರೆ ಶಿಕ್ಷಿಸಲಿ, ಆದರೆ ಅಮಾಯಕರನ್ನು ಶಿಕ್ಷೆಗೆ ಅರ್ಹರಾಗದವರನ್ನೆಲ್ಲ ಒಂದು ತಿಂಗಳು ಇಟ್ಟ ಕಾರಣವಾಗಿ ನಮಗೊಂದು ದುಃಖ ನಿವೇದನೆಗೆ ಇದೊಂದು ಪೂರ್ವಭಾವಿ ವೇದಿಕೆಯ ಸ್ಥಿತಿ ಕೂಡ. ಅದಕ್ಕಾಗಿ ನಾನು ಎಲ್ಲರಲ್ಲೂ ಒಂದು ನಿಮಿಷ ಮೌನವಾಗಿ ಒಂದು ಪ್ರತಿಭಟನೆಯ ರೀತಿಯಲ್ಲಿ ನಿಂತ್ಕೊಳ್ಳೋಣ ಅಂತ ಪ್ರಾರ್ಥಿಸ್ತೇನೆ.
ಆ ಎಲ್ಲ ಹುಡುಗರು ಪಾಲ್ಗೊಂಡು ಸ್ವಯಂ ಸೇವಕರಾಗಿ ಊಟ ಬಡಿಸೋದ್ರಲ್ಲಿ ಬೇರೆ ಬೇರೆ ಕೆಲಸಗಳಲ್ಲಿ ನಮ್ಮ ಜೊತೆಗಿದ್ದು ನಡೀತಿದ್ದ ಅವರಿವತ್ತು ನಮ್ಮ ಜೊತೆಗೆ ಇಲ್ಲದೇ ಇದ್ದರೂ ಕೂಡ ನಿನ್ನೆ ದಿನ ಬೇಲ್ ಆರ್ಡರ್ ಆಗಿದೆ ಅಂತ ನಮಗೆ ಒಂದು ಸುದ್ದಿ, ಅದು ಕಾರ್ಯಗತ ಆಗಲಿಕ್ಕೆ ಇನ್ನು ಈ ರಜಾ ದಿನಗಳು ಮುಗಿದ ನಂತರ ಅಂತ ಹೇಳಿದ್ದಾರೆ. ಆ ಹುಡುಗರನ್ನು ನಾನು ಕಾಣಲಿಕ್ಕೆ ಹೋದಾಗ ಅವರು ಹೇಳಿದ ಮಾತು, ಈ ಜನ್ಮದಲ್ಲಂತೂ ನಾವು ಅಪರಾಧ ಮಾಡಿಲ್ರಿ, ಹೋದ ಜನ್ಮದಲ್ಲಿ ಏನಾರು ಮಾಡಿದರೆ ನಮಗೆ ಗೊತ್ತಿಲ್ಲ ಅಂತ. ಈ ಥರದ್ದು ಇಂದಿನ ದಿನಮಾನಗಳಲ್ಲಿ ಹೆಚ್ಚುತ್ತಿದೆ ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆಗೆ ಬಹಳ ಆರ್ದ್ರವಾಗಿ ಹೇಳಿಕೊಳ್ಳಬೇಕು. ಇಂದಿನ ಕಾಲಘಟ್ಟ ಒಳ್ಳೆಯವರಿಗಲ್ಲ ಅಂತ ಸ್ಪಷ್ಟವಾಗಿ ಕಾಣ್ತದೆ. ಆ ಒಳ್ಳೆಯವರ ಕಾಲಘಟ್ಟ ಬರುವುದಕ್ಕೆ ನಾವು ಹೀಗೆ ಮೌನವಾಗಿಯೇ ಇರಬೇಕು. ನನ್ನ ಪ್ರಕಾರ ನಾವು ಆರ್ಭಟಿಸಿ ಬೊಬ್ಬೆ ಹೊಡೆದು ನಾವು ಖಡ್ಗ ಹಿಡಿತೇವೆ, ನಾವು ಅವರ ವಿರುದ್ಧ ಮಾತಾಡ್ತೇವೆ ಅನ್ನೋದಕ್ಕೆ ಏನೂ ಅರ್ಥ ಇಲ್ಲ. ನಾನು ಬಾಲ್ಯದಿಂದ ನನ್ನ ತಂದೆಯಿಂದ ಕಲಿತ ಪಾಠ ಅದು. ಯಾರೇ ಏನೇ ಮಾತಾಡಿದರು, ಯಾರೇ ಏನೇ ವಿರೋಧ ಮಾಡಿದರೂ ಕಾರ್ಯದಿಂದ ಸುಮ್ಮನೆ ಕೆಲಸ ಮಾಡು, ಅದು ಒಂದಲ್ಲ ಒಂದು ದಿನ ತಿಳಿಯುತ್ತದೆ, ಮುಟ್ತದೆ. ಇದು ನಮ್ಮ ದಾರಿ. ನಾವು ಈ ಮೌನದಲ್ಲಿ ನಮ್ಮ ಕಾರ್ಯಗಳ ಮೂಲಕ ಮಾಡಿ ತೋರಿಸಬೇಕಾದ ಕೆಲಸ ಅಗಾಧವಾಗಿದೆ. ಅದು ನಾವು ಬೀದಿಗಿಳಿಯುವ ಹೋರಾಟ ಖಂಡಿತ ಅಲ್ಲ. ಬೀದಿಗಿಳಿಯುವ ಹೋರಾಟದಲ್ಲಿ ನನಗೆ ನಂಬಿಕೆ ಕೂಡ ಇಲ್ಲ, ನಮಗೆ ಯಾರಿಗೂ ನಂಬಿಕೆ ಇಲ್ಲ, ನಮ್ಮ ಅಪ್ಪಯ್ಯನಿಗೂ ಇರಲಿಲ್ಲ. ಸಾಕ್ಷಾತ್ ಇವತ್ತು ಸಿದ್ದೇಶ್ವರ ಶ್ರೀಗಳ ಒಬ್ಬ ಶಿಷ್ಯರು ಆಗಿ ಬಂದವರಿದ್ದಾರೆ. ಅಪ್ಪ ಅವರಿಗೂ ಕೂಡ ಅಂಥ ಗಲಾಟೆಗಳಲ್ಲಿ ಯೋಧರ ಹಾಗೆ ಯುದ್ಧ ಮಾಡೋದ್ರಲ್ಲಿ ನಂಬಿಕೆ ಇರಲಿಲ್ಲ. ಹಾಗಾಗಿ ಇದೊಂದು ಮೌನವಾದ ಪ್ರತಿಭಟನೆಯ ಭಾಗ ಅಂತ ನಾನು ಯಾಕೆ ನಿಮಗೆ ಹೇಳಿದೆ ಅಂದರೆ, ಒಬ್ಬ ಪ್ರಹ್ಲಾದ ನಿನ್ನೆಯ ದಿನ ಮಹಾನರಸಿಂಹ ಅವತಾರವನ್ನು ನೋಡಿದವರಿದ್ದವರಿಗೆ ಗೊತ್ತಾಗತ್ತೆ, ಒಬ್ಬ ಪ್ರಹ್ಲಾದ ಯಾವ ಪ್ರತಿಭಟನೆಯನ್ನು ಮಾಡಿಲ್ಲ. ಆದರೆ ಎಲ್ಲ ಪ್ರತಿಭಟನೆಗಳಿಗೂ ಗಾಢವಾಗಿ ಅಂತರಂಗದಲ್ಲಿ ಒಂದು ನಿರಂತರವಾದ ನಂಬಿಕೆ ನನಗೆ ಕಾಣ್ತದೆ. ಹಿಂದೂ ಧರ್ಮದಲ್ಲಿ ಆಚರಣೆ ಇರಲಿ, ಮತ್ತೊಂದಿರಲಿ, ಧರ್ಮಕ್ಕೆ ಸಂಬಂಧಪಟ್ಟ ದೇವಸ್ಥಾನಗಳಿರಲಿ, ಎಲ್ಲವೂ ನಾಶವಾದರೂ ಹಿಂದೂ ಧರ್ಮ ಯಾಕೆ ಉಳಿದಿದೆ ಅಂದರೆ ಗಾಢ ನಂಬಿಕೆ. ನಮ್ಮಲ್ಲಿ ಇರಬೇಕಾದ ಅಂತರಂಗದ ಗಾಢ ನಂಬಿಕೆ ಒಂದೇ ನಮ್ಮನ್ನು ಕಡೆ ತನಕ ಕಾಯ್ತದೆ ಅನ್ನುವ ಮುಖ್ಯ ಅಡಿಪಾಯದ ನಂಬಿಕೆಯ ಸ್ರೋತವನ್ನು ಇಟ್ಟುಕೊಂಡು ನಾನು ತಮ್ಮಲ್ಲಿ ಅರಿಕೆ ಮಾಡಿಕೊಳ್ಳೋದು, ನಮ್ಮ ಒಳಗೊಂದು ಗಾಢ ನಂಬಿಕೆ ಇದೆ. ಜಗತ್ತು ಎಷ್ಟು ವಿನಾಶದ ಕಡೆಗೆ ಪ್ರಯತ್ನ ಪಟ್ಟರೂ ಪ್ರಹ್ಲಾದನಿಗೆ ಕಟ್ಟ ಕಡೆಯವರೆಗೂ ಏನೂ ಮಾಡಲಾಗದ ಮತ್ತು ಎಲ್ಲವನ್ನೂ ಮಾಡಿದ್ದೇನೆ ಅಂತ ಭಾವಿಸುವ ಹಿರಣ್ಯಕಶಿಪು ತನ್ನ ಆ ಕ್ರೋಧದ ಉತ್ತುಂಗದಲ್ಲಿರುವಾಗ ಯಾವುದು ಬಂದು ತನ್ನ ಶಕ್ತಿಯನ್ನು ಪ್ರದರ್ಶಿಸಿ ಅವನನ್ನು ನಿರ್ನಾಮ ಮಾಡಿತಲ್ಲ, ಅಂಥದ್ದೊಂದು ಆಗಿಯೇ ಆಗ್ತದೆ ಅನ್ನುವ ಗಾಢ ನಂಬಿಕೆಯ ಜೊತೆಗೆ ನಾನು ಇವತ್ತಿನ ಗಣೇಶ ದರ್ಶನವನ್ನು ಪ್ರಾರಂಭ ಮಾಡ್ತೇನೆ.